ಆಕಾಶವಾಣಿ ಹಾಸನ. ಇಂದಿನ ರೇಡಿಯೋ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪಟಾಕಿಗಳಿಂದ ಕಣ್ಣುಗಳ ರಕ್ಷಣೆ ಈ ಕುರಿತು ಹಾಸನದ ವೈದ್ಯಕೀಯ ಮಹಾವಿದ್ಯಾಲಯದ ನೇತ್ರಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ರೆಟಿನಾ ತಜ್ಞರಾದ ಡಾ ಕೆ ಸಂದೀಪ್ ಅವರೊಂದಿಗಿನ ಸಂದರ್ಶನವನ್ನ ಆಲಿಸುವಿರಿ. ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಪಟಾಕಿಗಳಿಂದ ಕಣ್ಣುಗಳ ರಕ್ಷಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ದೀಪಾವಳಿಯ ಸಂದರ್ಭದಲ್ಲಿ ಹೆಚ್ಚು ಪಟಾಕಿಗಳನ್ನ ಸುಡಲಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಅನೇಕ ಅವಘಡಗಳು ಸಂಭವಿಸುವಂತದ್ದನ್ನ ನಾವು ಹಿಂದಿನಿಂದಲೂ ಕೂಡ ಗಮನಿಸಿಕೊಂಡು ಬಂದಿದ್ದೇವೆ. ಪಟಾಕಿ ಎಲ್ಲ ಅಂಗಾಂಗಗಳ ಮೇಲೂ ಕೂಡ ದುಷ್ಪರಿಣಾಮವನ್ನ ಬೀರುತ್ತೆ. ಆದರೂ ಕೂಡ ಕಣ್ಣು ಅನ್ನುವಂಥದ್ದೇನಿದೆಯೋ ಇದು ಬಹಳ ದಿವ್ಯವಾದಂತಹ ಒಂದು ಅಂಗಾಂಗ, ದೇವರು ನಮಗೆ ನೀಡಿರತಕ್ಕಂಥದ್ದು. ಈ ಕಣ್ಣುಗಳ ಮೇಲೆ ಹೆಚ್ಚು ಹಾನಿಯಾಗ್ತಾ ಇರುವಂತದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಪಟಾಕಿಯಿಂದ ಬರುವಂತಹ ಶಬ್ದ ಆಗಿರಬಹುದು, ಆ ಸ್ಫೋಟದ ಒಂದು ತೀವ್ರತೆ ಇರಬಹುದು, ಹಾಗೂ ಅದರಿಂದ ಹೊರಹೊಮ್ಮತಕ್ಕಂತಹ ಬೆಳಕು ಹಾಗೂ ಹೊಗೆ, ಇವೆಲ್ಲವೂ ಕೂಡ ನಮ್ಮ ಅಮೂಲ್ಯವಾದಂತಹ ಕಣ್ಣುಗಳ ಮೇಲೆ ಬಹಳ ದುಷ್ಪರಿಣಾಮವನ್ನ ಉಂಟು ಮಾಡುತ್ತೆ. ನಾವು ಪಟಾಕಿಯನ್ನ ಹೆಚ್ಚು ಹೊಡೆಯುವಂತಹ ಸಂದರ್ಭದಲ್ಲಿ ಹೇಗೆ ನಮ್ಮ ಕಣ್ಣುಗಳನ್ನ ರಕ್ಷಣೆಯನ್ನ ಮಾಡಿಕೊಳ್ಳಬೇಕು, ಕಣ್ಣುಗಳಿಗೆ ಹಾನಿಯಾಗದ ಹಾಗೆ, ಧಕ್ಕೆ ಉಂಟಾಗದ ಹಾಗೆ ನಾವು ಪಟಾಕಿಯನ್ನ ಹೇಗೆ ಸಿಡಿಸಬಹುದು ಅನ್ನುವಂಥದ್ದು ಒಂದು. ಹಾಗೆಯೇ ಒಂದು ವೇಳೆ ಏನಾದರೂ ತೊಂದರೆ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ತಕ್ಷಣದ ಪರಿಹಾರ ಏನು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನದ ಹಾಸನ ವೈದ್ಯಕೀಯ ಮಹಾವಿದ್ಯಾಲಯದ ನೇತ್ರಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರು ಮತ್ತು ರೆಟಿನಾ ತಜ್ಞರಾದಂತಹ ಡಾಕ್ಟರ್ ಕೆ ಸಂದೀಪ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪಟಾಕಿ ಅನ್ನುವಂಥದ್ದು ನಾನು ಆಗ್ಲೇ ಹೇಳಿದಾಗೆ ಎಲ್ಲ ಅಂಗಾಂಗಗಳ ಮೇಲೂ ಕೂಡ ದುಷ್ಪರಿಣಾಮವನ್ನ ಉಂಟು ಮಾಡುತ್ತೆ. ಈ ಕಣ್ಣುಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಯಾಕೆ ಹೆಚ್ಚಿನ ಒಂದು ಗಮನವನ್ನು ನೀಡಬೇಕು ಅಂತೀರಾ?
ಎಲ್ಲ ಶ್ರೋತೃಗಳಿಗೂ ದೀಪಾವಳಿ ಹಬ್ಬದ ಶುಭಾಶಯನ್ನು ತಿಳಿಸುತ್ತಾ, ಕಣ್ಣುಗಳು ತುಂಬಾ ಮುಖ್ಯವಾದ ಅಂಗ. ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ ಹಿರಿಯರೇ ಹೇಳಿದ್ದಾರೆ. ನಮ್ಮ ಕಣ್ಣುಗಳು ಎಷ್ಟು ಒಂದು ಅದ್ಭುತವಾದಂಥ ಅಂಗ ಅಂತ ಅಂದರೆ, ಉಪನಿಷತ್ತುಗಳಲ್ಲೇ ಚಕ್ಷೋಪನಿಷತ್ ಅಂತ ಮುಂಚೆನೆ ನಮ್ಮ ಹಿರಿಯರು ಅದನ್ನು ಬರೆದು ಇಟ್ಟಿದ್ದಾರೆ. ಹಾಗಾಗಿ ಕಣ್ಣು ಒಂದು ದೇವರು ಕೊಟ್ಟಂಥ ಅದ್ಭುತವಾದ ಅಂಗ. ಅದರಿಂದ ಇಡೀ ಪ್ರಪಂಚವನ್ನೇ ನಾವು ಕಾಣಬಹುದು. ಇಂಥ ಕಣ್ಣುಗಳನ್ನು ನಾವು ಈ ಬೆಳಕಿನ ಹಬ್ಬ ದೀಪಾವಳಿಯಲ್ಲಿ ಹೇಗೆ ನಾವು ಅದನ್ನು ಕಾಪಾಡ್ಕೋಬೇಕು, ಹಬ್ಬವನ್ನು ಸಂಭ್ರಮಿಸಬೇಕು ಮತ್ತು ನಮ್ಮ ಕಣ್ಣುಗಳನ್ನು ಕಾಪಾಡ್ಕೋಬೇಕು ಅನ್ನೋ ಪ್ರಸ್ತಾಪದಲ್ಲಿ ಒಂದು ನಾಲ್ಕೈದು ಹಿತನುಡಿಗಳು ಹೇಳ್ತಾ ನಮ್ಮ ಸಮಾಜದಲ್ಲಿ ನಾವು ಹೇಗೆ ಈ ಬೆಳಕಿನ ಹಬ್ಬನ ಸಂಭ್ರಮದಿಂದ ಮತ್ತು ಸುರಕ್ಷಿತವಾಗಿ ಆಚರಿಸಬೇಕು ಅಂತ ಹೇಳಕ್ಕೆ ಬಯಸ್ತೀನಿ. ಮೊದಲನೇದಾಗಿ ಬೆಳಕಿನ ಹಬ್ಬ ಅಂತ ಅಂದರೆ ಅದು ದೀಪಾವಳಿ. ಅಲ್ಲಿ ಜೋರಾಗಿ ಮಾಡೋದೇ ಪಟಾಕಿ ಹೊಡೆಯೋದು. ಈ ಪಟಾಕಿಗಳಲ್ಲಿ ತುಂಬ ವಿಧದ ಪಟಾಕಿಗಳು ಇದೆ. ಬಹುಮುಖ್ಯವಾಗಿ ಮಕ್ಕಳು ಸುರಕ್ಷಿತವಾಗಿ ಹೊಡಿಬೇಕು, ಅದು ಬಹಳ ಮುಖ್ಯ. ಸುರಕ್ಷಿತವಾಗಿ ಹೇಗೆ ಹೊಡೆಯೋದು ಅಂತ ಅಂದರೆ, ಮಕ್ಕಳುಗಳು ಪಟಾಕಿ ಹೊಡಿಬೇಕಾದ್ರೆ ಯಾವಾಗಲೂ ದೊಡ್ಡವ್ರ ಜೊತೆಗಿರಬೇಕು. ಮತ್ತು ಎಲ್ಲ ಪಟಾಕಿಗಳು ಹೊಡೆಯೋ ಒಂದು ವಿಧಾನ ಇರುತ್ತೆ, ಆ ವಿಧಿವಿಧಾನ. ಅದೇ ವಿಧಿವಿಧಾನನ ಮಕ್ಕಳಿಗೆ ಹೇಳ್ಕೊಟ್ರೆ ಅವರು ಅದನ್ನೇ ಪಾಲ ಪಾಲನೆ ಮಾಡ್ತಾರೆ. ಎರಡನೇದು, ಕಣ್ಣುಗಳಿಗೆ ಒಂದು ಗಾಗಲ್ಸ್ ಹಾಕೊಂಡು ಪಟಾಕಿ ಹೊಡೆಯೋದು ಭಾಳ ಮುಖ್ಯ. ಯಾಕೆ ನಾವು ಪಟಾಕಿ ಅಂದ ತಕ್ಷಣ ಕಣ್ಣು ಕಣ್ಣು ಅಂತ ಯಾಕೆ ಹೇಳ್ತೀವಿ ಅಂದರೆ, ಪಟಾಕಿನ ಎಲ್ಲರೂ ಮುಸ್ಸಂಜೆ ಮತ್ತು ರಾತ್ರಿಲಿ ಹೊಡೆಯೋದ್ರಿಂದ ಕಣ್ಣಿಗೆ ತುಂಬ ಅಪಾಯ. ಅದು ಬೆಳಗ್ಗೆ ಹೊತ್ತು ಹೊಡೆದಾಗ ನಿಮಗೆ ಕಣ್ಣು ಎಲ್ಲ ಪ್ರಪಂಚನೂ ನೋಡ್ತಾ ಇರ್ತೀರಾ, ಬೆಳಕಿರುತ್ತೆ. ಅದರಿಂದ ನಿಮಗೆ ಅಕ್ಕಪಕ್ಕ ಏನು ಪಟಾಕಿಗಳ ಒಂದು ಸ್ಫೋಟದಿಂದಾಗಲಿ ಅಥವಾ ಅದರದ್ದು ಹೊಗೆಯಿಂದಾಗಲಿ ನೀವು ಸುಲಭವಾಗಿ ಅದನ್ನು ಗ್ರಹಿಸಿ ತಪ್ಪಿಸ್ಕೋಬಹುದು. ಆದರೆ ಕತ್ಲಲ್ಲಿ ಪಟಾಕಿ ಹೊಡೆಯೋದ್ರಿಂದ ಕಣ್ಣು ಬಹಳ ಮುಖ್ಯವಾದ ಒಂದು ಅಂಗ ಆಗುತ್ತೆ, ಅದನ್ನ ನೀವು ಕಾಪಾಡ್ಕೋಬೇಕು. ಹಾಗಾಗಿ ನೀವು ಪಟಾಕಿ ಹೊಡಿಬೇಕಾದ್ರೆ ಒಂದು ಗಾಗಲ್ಸ್ ಹಾಕೊಂಡು, ಯಾವಾಗಲೂ ಪಟಾಕಿ ಹೊಡಿಬೇಕಾದ್ರೆ ಒಂದು ಪಾತ್ರೆ ನೀರು, ಒಂದು ದೊಡ್ಡ ಪಾತ್ರೆ ಮರಳು, ಇವೆರಡು ತುಂಬಾ ಮುಖ್ಯ. ಇವೆರಡು ಪಕ್ಕದಲ್ಲೇ ಇಟ್ಕೊಂಡಿರ್ಬೇಕು ನೀವು. ಯಾಕೆ ಅಂದರೆ ಸಪೋಸ್ ಈಗ ನೀವು ಸುರ್ಸುರ್ ಬತ್ತಿ ಅಂತ ಏನು ಹೇಳ್ತಾರೆ, ಅದು ತುಂಬ ಕಾಪರ್ ವೈರ್ ಇರುತ್ತೆ, ಅದು ಬೆಂಕಿ ಆರದ್ಮೇಲೆ ತುಂಬ ಹೀಟ್ ಆಗಿರುತ್ತೆ. ಅದನ್ನು ನೀವು ನೀರಲ್ಲೋ ಮರಳಲ್ಲೋ ಅದ್ದಿ ಇಡಬೇಕು. ಅದನ್ನು ಹಂಗೆ ನೆಲದಲ್ಲಿ ಬಿಡ್ತೀರಾ, ಅದು ಯಾರೋ ಒಬ್ರು ತುಳಿದ್ರೆ ತೀವ್ರವಾಗಿ ಕಾಲು ಸುಟ್ಟೋಗುತ್ತೆ. ಸೊ ಹಂಗಾಗಿ ನೀವು ಏನೇ ಪ ಪಟಾಕಿ ಹೊಡಿಬೇಕಾದ್ರೂ ಅದ್ರದ್ದು ವಿಧಿವಿಧಾನದಲ್ಲೇ ಹೊಡಿಬೇಕು. ಎಸ್ಪೆಷಲಿ ನೀವು ಪಟಾಕಿ ಹೊಡಿಬೇಕಾದ್ರೆ ಯಾವುದೇ ಡಬ್ಬಿಲಿ, ತಗಡಿನ ಡಬ್ಬಿಲಿ ಅಥವಾ ಬಾಟ್ಲುಗಳಲ್ಲಿ ಪಟಾಕಿ ಹೊಡಿಯೋದು ತುಂಬ ಡೇಂಜರಸ್. ಅದು ಏನಾದರೂ ಸಿಡಿದ್ಬಿಟ್ರೆ ಮುಂಚಿತವಾಗಿ ಅದು ತುಂಬ ಅನಾಹುತಕ್ಕೆ ಕಾರಣ ಆಗುತ್ತೆ. ಕೆಲವೊಂದು ಪಟಾಕಿಗಳು ತುಂಬ ವೇಗವಾಗಿ ಸಿಡಿದೋಗ್ತವೆ, ಹಂಗಾಗಿ ನಿಮಗೆ ಕಣ್ಣಿಗೆ ಅದರ ತೊಂದರೆ ಆಗ್ತದೆ. ಹಾಗಾಗಿ ನೀವು ಒಂದು ಉದ್ದನೆಯ ಗಂಧದ ಕಡ್ಡಿ ಈಗ ಎಲ್ಲ ಸಿಗುತ್ತೆ, ಹತ್ತು ಹದಿನೈದು ರೂಪಾಯಿಗೆ ಒಂದು ದೊಡ್ಡ ಒಂದು ಒಂದು ಒಂದೂವರೆ ಅಡಿ ಗಂಧದ ಕಡ್ಡಿಗಳು ಸಿಗುತ್ತೆ. ಆ ಗಂಧದ ಕಡ್ಡಿಗಳನ್ನ ಇಟ್ಕೊಂಡೇ ಹೊಡಿಬೇಕು. ಹತ್ರ ಹೋಗಿ ಹೊಡಿಬೇಡಿ, ಗುಂಪು ಗುಂಪಾಗಿ ಪಟಾಕಿ ಹೊಡಿಬೇಡಿ. ಗುಂಪು ಗುಂಪಾಗಿ ಹೊಡಿತಿರಲ್ಲ, ಅದು ತುಂಬಾ ಅಪಾಯ. ಎರಡನೇದು, ಪಟಾಕಿಗಳನ್ನ ಅದೇ ವಿಧಾನದಲ್ಲಿ ಹೊಡೀರಿ. ಪಟಾಕಿನ ನೆಲದ ಮೇಲೆ ಇಟ್ಟು ಹಚ್ಚಿ ಬರೋದು ಒಂದು ಸಂಭ್ರಮ, ಕೈಯಲ್ಲಿ ಇಟ್ಕೊಂಡು ಎಸೆಯೋದು, ಆಮೇಲೆ ಮುಗ್ಧ ಪ್ರಾಣಿಗಳದ ಬಾಲಕ್ಕೆ ಕಟ್ಟೋದು, ಇಂಥ ವಿಧಾನಗಳನ್ನ ಉಪಯೋಗಿಸಿದ್ರೆ ಅದು ಎಲ್ಲರಿಗೂ ಅಪಾಯಕಾರಿ. ಪಟಾಕಿಗಳನ್ನ ಯಾವ ವಿಧಾನದಲ್ಲಿ ಹೊಡಿಬೇಕೋ ಅದೇ ವಿಧಾನದಲ್ಲಿ ಸಂಭ್ರಮದಿಂದ ಎಲ್ಲ ಥರದ ಒಂದು ಮುಂಜಾಗ್ರತೆಯನ್ನು ವಹಿಸ್ಕೊಂಡು ಹಿರಿಯರ ಜೊತೆ ಯಾವಾಗಲೂ ಪಟಾಕಿನ ಒಂದು ವಿಶಾಲವಾದ ಜಾಗದಲ್ಲಿ ಹೊಡೀರಿ. ಮನೆ ಮುಂದೆ ಹೊಡೆಯೋದು, ಪಕ್ಕದ ಮನೆ ಮುಂದೆ ಹೊಡೆಯೋದು. ಅಲ್ಲೇ ವಾಹನಗಳಿರ್ತವೆ, ಈಗ ವಾಹನಕ್ಕೆ ಜಾಗನೇ ಇರಲ್ಲ, ಎಲ್ಲರೂ ರೋಡಲ್ಲೇ ನಿಲ್ಲಿಸಿರ್ತಾರೆ. ನೀವು ಪಟಾಕಿ ಹೊಡೆಯೋದ್ರಿಂದ ಆ ವಾಹನದ ಪೆಟ್ರೋಲ್ ಟ್ಯಾಂಕ್ಗೋ ಎಲ್ಲೋ ಹೋಗಿ ಸಿಡಿದ್ರೆ ಇಡೀ ವಾಹನನೇ ಸುಟ್ಟೋಗೋ ಒಂದು ಸಂಭಾವ್ಯಗಳು ನಾವು ನೋಡಿದೀವಿ. ಹಾಗಾಗಿ ರೋಡಲ್ಲಿ ಪಟಾಕಿ ಹೊಡೆಯೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಎಲ್ಲ ಏರಿಯಾದಲ್ಲೂ ಎಲ್ಲ ಊರಲ್ಲೂ ಪಾರ್ಕ್ಗಳಿರ್ತವೆ, ಅಲ್ಲಿ ನೀವು ಪಟಾಕಿ ಹೊಡೆದ್ರೆ ತುಂಬ ಉತ್ತಮ ಅಂತ ನನ್ನ ಭಾವನೆ.
ಸಾಮಾನ್ಯವಾಗಿ ಈ ಪಟಾಕಿಯನ್ನ ಮಕ್ಕಳು ಹೊಡಿತಾರೆ. ಪಟಾಕಿ ಅಷ್ಟು ಒಳ್ಳೇದಲ್ಲ ಅಂತ ಹೇಳಿ ನಾವು ಹೇಳ್ತಾನೆ ಇರ್ತೀವಿ. ಪರಿಸರಕ್ಕೆ ಹಾನಿ ಆಗುತ್ತೆ, ನಮ್ಮ ಆರೋಗ್ಯಕ್ಕೆ ಹಾನಿ ಆಗುತ್ತೆ ಅಂತ ಹೇಳಿದ್ರು ಕೂಡ ಅದನ್ನ ತಪ್ಪಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದೊಂದು ಆಚರಣೆಯಾಗಿ ಬಂದ್ಬಿಟ್ಟಿದೆ, ಮತ್ತೆ ಮನರಂಜನೆಯನ್ನು ಕೂಡ ನೀಡೋದ್ರಿಂದ ಹೆಚ್ಚಾಗಿ ಮಕ್ಕಳು ಹೊಡಿತಾರೆ. ಪಟಾಕಿಯನ್ನ ಹೊಡೆಯುವಂತಹ ಮಕ್ಕಳು ದೊಡ್ಡವರನ್ನ ಜೊತೆಯಲ್ಲಿ ಇರಿಸಿಕೊಂಡು ಹೊಡೆಯಬೇಕು, ದೊಡ್ಡವರು ಕೂಡ ಮಕ್ಕಳ ಜೊತೆಯಲ್ಲಿ ಇರಬೇಕು. ಪಟಾಕಿಯನ್ನ ಹೇಗೆ ಹೊಡಿಬೇಕು ಅನ್ನುವಂತಹ ಒಂದು ಪ್ರೋಟೋಕಾಲ್ ಕೂಡ ಇರುತ್ತೆ, ಅದನ್ನ ಅವರು ಅನುಸರಿಸಬೇಕು. ಬಹಳ ಮುಖ್ಯವಾಗಿ ತಾವು ಹೇಳಿದ್ರಿ, ಗಾಗಲ್ಸ್ ಹಾಕೊಂಡು ಪಟಾಕಿಯನ್ನ ಹೊಡೆಯುವಂಥದ್ದು ಹೆಚ್ಚು ಒಳ್ಳೆದು ಅಂತ ಹೇಳ್ಬಿಟ್ಟು. ಎಂತಹ ಒಂದು ಕನ್ನಡಕಗಳನ್ನ ಈ ಸಂದರ್ಭದಲ್ಲಿ ಬಳಸಬೇಕು?
ಕನ್ನಡಕಗಳು ಟ್ರಾನ್ಸ್ಪರೆಂಟ್ ವೈಟ್ ಗ್ಲಾಸಸ್ನ ನೀವು ಬಳಸಿದ್ರೆ ಅದು ತುಂಬ ಅಗಲವಾಗಿರಬೇಕು ಮತ್ತು ಅದು ಕಣ್ಣಿನ ಎಲ್ಲ ಭಾಗಗಳನ್ನು ಕವರ್ ಮಾಡುವಂಥದ್ದು, ರಕ್ಷಣೆ ಮಾಡುವಂಥದ್ದಾಗಿರಬೇಕು.
ಹ್ಮ್ ಹಾ
ಏನು ನೂರು ರೂಪಾಯಿ ನೂರೈವತ್ತು ರೂಪಾಯಿಗೆಲ್ಲ ಒಂದು ಒಳ್ಳೆ ಕ್ವಾಲಿಟಿ ಪ್ರೊಟೆಕ್ಟಿವ್ ಗ್ಲಾಸ್ ಅಂತ ಏನು ಹೇಳ್ತೀವಿ, ರಕ್ಷಣೆ ಮಾಡುವಂಥ ಒಂದು ಕನ್ನಡಕಗಳು ಸಿಗ್ತವೆ.
ಸಿಗುತ್ತೆ. ಹಾ
ಅದನ್ನು ಹಾಕೊಂಡು ಹೊಡೆದ್ರೆ ತುಂಬ ಅನಾಹುತಗಳನ್ನ ತಪ್ಪಿಸ್ಬೋದು.
ಪಟಾಕಿಯನ್ನ ಹೊಡೆಯುವಂತಹ ಸಂದರ್ಭದಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಗೂ ಒಂದಷ್ಟು ಮರಳನ್ನ ಇಟ್ಕೊಂಡಿರ್ಬೇಕು ಅಂತ ಹೇಳಿ ತಾವು ಆರಂಭದಲ್ಲಿ ಹೇಳಿದ್ರಿ. ಇದನ್ನ ಯಾವ ಸಂದರ್ಭದಲ್ಲಿ ಬಳಸಬೇಕಾಗುತ್ತೆ?
ನೀರು ಮತ್ತು ಮರಳು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನೀರು ಇದ್ದರೆ ಯಾವುದೇ ಒಂದು ಪಟಾಕಿ ಹೊಡೆದ್ಮೇಲೆ ಈ ಸುರ್ಸುರ್ ಬತ್ತಿ ಅಂತ ಹೇಳ್ತೀವಿ, ನೆಲಚಕ್ರ ಅಂತ ಹೇಳ್ತೀವಿ, ಭೂಚಕ್ರ ಅಂತ ಹೇಳ್ತೀವಿ, ಅದರಲ್ಲಿ ಇನ್ನೂ ಬೆಂಕಿ ಇರುತ್ತೆ. ಆ ಬೆಂಕಿನ ಹಾಗೆ ಬಿಟ್ಬಿಟ್ಟು ಮತ್ತೆ ಇನ್ನೊಂದ್ ಕಡೆ ಹೋಗಿ ಅವರು ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಹೊಡೆಯಕ್ಕೆ ಹೋದಾಗ ಕಾಲ್ ಮೇಲೆ ಕಾಲಿಟ್ಟು ಅದನ್ನ ಸುಟ್ಟು ಕೈಯಲ್ಲಿ ಮುಟ್ಟಿ ಸುಟ್ಟ ಸುಡೋದಕ್ಕಿಂತ ಅದನ್ನು ತೆಗೆದು ನೀರಲ್ಲಿ ಹಾಕ್ಬಿಟ್ರೆ ಅದ್ರದ್ದು ಅಪಾಯ ತಪ್ಪೋಗುತ್ತೆ. ಮರಳು ಯಾಕೆ ಅಂತ ಅಂದ್ರೆ ಬೆಂಕಿಯ ಅವಘಡ ಆಗಲಿ ತಕ್ಷಣ ನೀವು ಮರಳನ್ನ ಹಾಕಿದ್ರೆ ಅದು ಬಹಳ ಎಫೆಕ್ಟಿವ್, ಮತ್ತೆ ಅದು ಮುಂದೆ ಬೆಂಕಿಯಿಂದ ಆಗೋ ಅನಾಹುತನ ತಪ್ಪಿಸುತ್ತೆ. ಎರಡನೇದು, ಮರಳು ಯಾಕೆ ಇಟ್ಕೋಬೇಕು ಅಂತ ಒಂದು ಸ್ವಲ್ಪ ಮರಳನ್ನ ನೀವು ಅಲ್ಲಿ ಹಾಕಿ ಅದ್ರ ಮೇಲೆ ಪಟಾಕಿ ಹೊಡೆಯೋದ್ರಿಂದ ಶಬ್ದ ಅಂತೂ ಬರುತ್ತೆ, ಅದು ಸಿಡಿಯೋದು ಇಂದ ಏನು ಕಲ್ಲು ಚೂರುಗಳು ಮಣ್ಣುಗಳು ಏಳೋದು ಅದೆಲ್ಲ ತಪ್ಪುತ್ತೆ. ಮರಳಲ್ಲೇ ಅದು ಶಾಶ್ವತವಾಗಿ ಉಳಿಯುತ್ತೆ. ಅದರಿಂದ ನಿಮಗೆ ಬಹಳ ಅಪಾಯಗಳು ತಪ್ಪುತ್ತೆ. ಮರಳು ಮತ್ತು ನೀರು ಯಾವಾಗಲೂ ಇಟ್ಕೊಂಡಿರಿ, ಒಂದು ಪಾತ್ರೆಯಲ್ಲೋ ಒಂದು ಬಕೆಟಲ್ಲೋ ಯಾವಾಗಲೂ ಪಕ್ಕದಲ್ಲಿ ಇಟ್ಕೊಂಡಿರಿ.
ಪಟಾಕಿಯನ್ನ ಹೊಡೆಯುವಂತಹ ಸಂದರ್ಭದಲ್ಲಿ ಯಾವುದೇ ಅನಾಹುತಗಳು ಸಂಭವಿಸಬಾರದು ಅನ್ನುವಂಥದ್ದು ನಮ್ಮ ಆಶಯ. ಆದರೂ ಕೂಡ ಪ್ರತಿ ವರ್ಷ ನಾವು ಅನಾಹುತ ಸಂಭವಿಸಿರುವಂತದ್ದನ್ನ ಗಮನಿಸ್ತಾ ಇರ್ತೇವೆ. ಏನಾದರೂ ಅನಾಹುತಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ತಕ್ಷಣ ಏನ್ ಮಾಡಬೇಕು?
ಈ ಪಟಾಕಿಗಳು ಏನು ಅಂತ ಅಂದರೆ ಬೇಸಿಕಲಿ ರಾಸಾಯನಿಕಗಳು, ಕೆಮಿಕಲ್ಸ್, ಫಾಸ್ಫರಸ್, ಸಲ್ಫರ್, ಪೊಟ್ಯಾಷಿಯಂ ನೈಟ್ರೇಟ್, ಮೆಜಾರಿಟಿ ಇದೆಲ್ಲ ಆಲ್ಕಲಿ ಅಂತ ಹೇಳ್ತೀವಿ. ಆಲ್ಕಲಿ ಅನ್ನೋದು ತುಂಬ ಡೇಂಜರಸ್ ಕಣ್ಣಿಗೆ. ಆ್ಯಸಿಡ್ಗಿಂತನೂ ಆಲ್ಕಲಿ ತುಂಬ ಅಪಾಯಕಾರಿ. ಯಾಕೆ ಅಂತ ಅಂದರೆ ಆ್ಯಸಿಡ್ ಏನಾದರೂ ಕಣ್ಣಿಗೆ ಬಿತ್ತು ಅಂತ ಅಂದರೆ ಅದು ಅಲ್ಲೇ ಅಂಟುತ್ತೆ, ಅದು ಒಳಗಡೆ ಹೋಗಲ್ಲ. It is not a corrosive material. But ಈ ಆಲ್ಕಲಿ ಇದೆಯಲ್ಲ, ಇದು ತುಂಬ ಕೊರೋಸಿವ್ ಮೆಟೀರಿಯಲ್. ಇದು ಕಣ್ಣನ್ನು ಸುಟ್ಕೊಂಡು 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 ಒಳಗೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಆಲ್ಕಲಿ ಅನ್ನೋದಿದೆಯಲ್ಲ, ಅದು ತುಂಬ ಡೇಂಜರಸ್ಸು. ಅನ್ಫಾರ್ಚುನೇಟ್ಲಿ ಪಟಾಕಿಲಿ ಜಾಸ್ತಿ ಆಲ್ಕಲಿ ಮೆಟೀರಿಯಲ್ಲೇ ಇರೋದ್ರಿಂದ ನಾವು ಒಂದು ತೊಟ್ಟು ಪಟಾಕಿ ಚೂರುಗಳೇನಾದರೂ ಬಿತ್ತು ಅಂತ ಅಂದ್ರೂ ಕಣ್ಣಲ್ಲಿ ಒಳಗಡೆ ಅದು ತಕ್ಷಣಕ್ಕೆ ನೋವು ಉಂಟು ಮಾಡಿದ್ರು ಅದು ಮುಂದೆ ನಿಧಾನವಾಗಿ ಅದು ಸುಟ್ಕೊಂಡು ಸುಟ್ಕೊಂಡು ಕಣ್ಣನ್ನೇ ಸುಟ್ಟು ಕಣ್ಣಿನ ದೃಷ್ಟಿನೇ ತೆಗೆದುಬಿಡುತ್ತೆ. ಹಾಗಾಗಿ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ಕುಡಿಯುವ ನೀರಲ್ಲಿ ಕಣ್ಣನ್ನು ತೊಳಿಬೇಕು. ಯಾಕಂದರೆ ಬೇರೆ ನೀರಲ್ಲಿ ತೊಳಿಬಾರ್ದು, ಯಾಕಂದರೆ ಅದರಲ್ಲಿ ಪ್ಯೂರ್ ಫಾರ್ಮ್ ಇರಲ್ಲ. ಇದು ಅಟ್ಲೀಸ್ಟ್ ಕುಡಿಯೋ ನೀರು, ಡ್ರಿಂಕಿಂಗ್ ವಾಟರ್, ಫಿಲ್ಟರ್ ವಾಟರು ಅದ್ರ ಇಮಿಡಿಯೇಟ್ಲಿ ಎಲ್ಲರ ಮನೇಲೂ ಅವೈಲಬಲ್ ಇರುತ್ತೆ. ತಕ್ಷಣ ಕಣ್ಣನ್ನು ನಿಧಾನವಾಗಿ ತೊಳಿಬೇಕು. ಯಾವುದೇ ಕಾರಣಕ್ಕೂ ಕಣ್ಣನ್ನು ಉಜ್ಜಬಾರದು. ಕಣ್ಣನ್ನು ಉಜ್ಜಿದ್ರೆ ಏನಾಗುತ್ತೆ ಅಂತ ಅಂದರೆ ಅದು ಒಳಗಡೆ ಹೋಗುತ್ತೆ. ಇನ್ನು ಉಜ್ಜಿ ಉಜ್ಜಿ ನಿಮಗೆ ಕಣ್ಣು ಅದು ಅಪಾಯನೇ ಜಾಸ್ತಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಉಜ್ಜಬಾರ್ದು. ಅದು ಕಣ್ಣೊಳಗೆ ಏನಾದರೂ ಬಿದ್ದರೆ ಉಜ್ಜೋದು ನ್ಯಾಚುರಲ್ ರಿಫ್ಲೆಕ್ಸ್, ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ಕಣ್ಣನ್ನು ನೀಟಾಗಿ ಚೆನ್ನಾಗಿ ಈ ಡ್ರಿಂಕಿಂಗ್ ವಾಟರ್ ಅದು ಸ್ವಲ್ಪ ನ್ಯೂಟ್ರಲೈಸ್ ಮಾಡುತ್ತೆ. ಈ ಏನು ಆಲ್ಕಲಿ ಅಂತ ಇರುತ್ತಲ್ಲ ಅದನ್ನೆಲ್ಲ ಅದ್ರ P H drinking water neutralise ಮಾಡುತ್ತೆ.
neutralise ಮಾಡುತ್ತೆ.
ಸೊ ತಕ್ಕ ಮಟ್ಟಿಗೆ ಎಲ್ಲ ಒಂದು ಅಂಗಗಳಿಗೆ ಗೋಲ್ಡನ್ ಪೀರಿಯಡ್ ಅಂತ ಇದೆ, ಕಣ್ಣಿಗೂ ಹಾಗೆ ಗೋಲ್ಡನ್ ಪೀರಿಯಡ್ ಅಂತ ಇದೆ. ಆದಷ್ಟು ಬೇಗ within hour, within two hour or three hour ಹತ್ತಿರದ ನೇತ್ರ ತಜ್ಞರಲ್ಲಿ ತಕ್ಷಣ ತೋರಿಸ್ಬೇಕು. ಯಾಕಂದ್ರೆ ಕಣ್ಣನ್ನ ಪರೀಕ್ಷೆ ಮಾಡೋಕ್ಕೆ ಕೆಲವೊಂದು ಉಪಕರಣಗಳಿರ್ತವೆ, ಅದು ನೇತ್ರ ತಜ್ಞರಲ್ಲಿ ಮಾತ್ರ ಇರುತ್ತೆ. ಅದರಲ್ಲಿ ನೋಡಿದ್ರೆ ಮಾತ್ರ ಗೊತ್ತಾಗೋದು. ಯಾಕಂದ್ರೆ ಕಣ್ಣು ತುಂಬಾ ಸೂಕ್ಷ್ಮವಾದ ಅಂಗ, ಅದರಲ್ಲಿ ಎಲ್ಲಾದ್ರೂ ಕೆಮಿಕಲ್ ಅಂಟ್ಕೊಂಡಿದ್ರೆ ಅಥವಾ ಅದು ಎಲ್ಲಾದ್ರೂ ಹೋಗಿ ಸಿಗಾಕೊಂಡಿದ್ರೆ, ಕಣ್ಣಿನ ಒಳಗಿದ್ರೆ ತಕ್ಷಣ ಅದನ್ನ ತೆಗೆಯುವಂತ ನೇತ್ರ ತಜ್ಞರು ಅಂತ ತಜ್ಞರ ಹತ್ರ ಹೋಗಿ ಅದನ್ನ ತೆಗೆಸ್ಬಿಟ್ರೆ ನಿಮ್ಗೆ ಕಣ್ಣಿನ ಅಪಾಯನೇ ಇರಲ್ಲ. ನಾನು ಹೇಳ್ದಂಗೆ ಆಲ್ಕಲಿ ಸುಟ್ಕೊಂಡು ಸುಟ್ಕೊಂಡು ಹೋಗುತ್ತೆ. ನೀವು ಒಂದಿನ ಲೇಟ್ ಮಾಡಿದ್ರು ಆಲ್ಮೋಸ್ಟ್ ಕಣ್ಣಿನ ಎಂಟೈರ್ ಭಾಗನ ಆಲ್ಮೋಸ್ಟ್ ಸುಟ್ಟುಬಿಟ್ಟಿರುತ್ತೆ. ನೀವು ಬಂದು ತೋರಿಸೋ ಅಷ್ಟೊತ್ತಿಗೆ ಜೀವನೇ ಇರಲ್ಲ ಅದರಲ್ಲಿ. ಕಣ್ಣು ಆಗ ದೃಷ್ಟಿನ ಕಳ್ಕೊಂಡ್ಬಿಟ್ಟಿರುತ್ತೆ. ಆಗ ಕಣ್ಣನ್ನ ವಾಪಸ್ ತರಲಿಕ್ಕೆ ಆಗೋದಿಲ್ಲ, ಕಷ್ಟ ಸಾಧ್ಯ. ಹಂಗಾಗಿ ತಕ್ಷಣ ತೋರಿಸಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿ. ಅಕಸ್ಮಾತ್ ಆ ಪಟಾಕಿಯಿಂದ ಸಿಡಿತದಿಂದ ಕಣ್ಣಲ್ಲೇನಾದರೂ ಕಣ್ಣಿನ ಚರ್ಮ ಹರಿದೋಗಿದ್ರೆ ಅಥವಾ ಕಣ್ಣಿನ ಪದರ ಹರಿದೋಗಿದ್ರೆ ತಕ್ಷಣ ಅದನ್ನು ಹೊಲಿಗೆ ಹಾಕಿದ್ರೆ ಕಣ್ಣು ಉಳಿಯೋ ಸಂಭವಗಳು ಹೆಚ್ಚು.
ಕಣ್ಣಿಗೆ ಏನಾದರೂ ಸಮಸ್ಯೆಗಳು ಯಾವುದೇ ರೂಪದಲ್ಲಿ ಉಂಟಾದಂತಹ ಸಂದರ್ಭದಲ್ಲಿ ಅದಕ್ಕೆ ಏನೆಲ್ಲ ಚಿಕಿತ್ಸೆಗಳಿದ್ದಾವೆ ಡಾಕ್ಟ್ರೆ?
ಈ ಪಟಾಕಿಗಳಿಂದ ಕಣ್ಣಿಗೆ ಆಗುವಂಥ ಸಮಸ್ಯೆಗಳೇನು ಅಂತ ಅಂದರೆ, ಒಂದು ಆಲ್ಕಲಿ ಇಂಜುರಿ. ಅದು ಕಣ್ಣನ ಕಣ್ಣಿನ ಹೊರ ಚರ್ಮವನ್ನು, ಕಣ್ಣಿನ ಒಳ ಚರ್ಮವನ್ನು, ಕಣ್ಣಿನ ಪದರಗಳನ್ನು ಸುಟ್ಕೊಂಡು ಸುಟ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಒಂದು ಮಟ್ಟಕ್ಕೆ ಸುಟ್ಟಿದ್ರೆ ಕಣ್ಣು ತಡೆಯುತ್ತೆ. ಅದು ಸ್ವಲ್ಪ ಜಾಸ್ತಿ ಆಗ್ತಾ ಹೋದಂಗೆ ಕಣ್ಣು ತಡೆಯೋದಿಲ್ಲ, ಕಣ್ಣು ದೃಷ್ಟಿ ಕಳ್ಕೊಳ್ಳುತ್ತೆ. ಎರಡನೇದು ಕೆಮಿಕಲ್ ಇಂಜುರಿ ಅಂತ ಹೇಳ್ತೀವಿ. ಏನು ಕೆಮಿಕಲ್ಸ್ ಬರ್ತಾವೋ ಆ ಹೊಗೆ ಕಣ್ಣಿಗೆ ಉರಿಯೂತ ಮತ್ತು ಅಲರ್ಜಿನ ಉಂಟು ಮಾಡುತ್ತೆ. ಮೂರನೇದು ತುಂಬ ಡೇಂಜರಸ್ ಅಂದರೆ ಬ್ಲಾಸ್ಟ್ ಇಂಜುರೀಸು. ಆ ಬ್ಲಾಸ್ಟ್ ಆದಾಗ ಕಣ್ಣು ಗುಡ್ಡೆ ಹರಿದು ಹೋಗುವ ಸಂಭವಗಳಿರ್ತವೆ. ಆ ಕಣ್ಣಿನ ಗುಡ್ಡೆ ಹರಿದು ಹೋದರೆ ತುಂಬ ಅಪಾಯಕಾರಿ, ಅದು ಮತ್ತೆ ಕಣ್ಣಿಗೆ ವಾಪಸ್ ಬರುವುದಿಲ್ಲ. ಮೂರನೇದು ಕಣ್ಣಲ್ಲಿ ಫಾರಿನ್ ಬಾಡಿ ಅಂತ ಏನು ಹೇಳ್ತೀವೋ ಆ ಪೀಸ್ಗಳು, ಕಲ್ಲು, ಈ ಚೂರುಗಳು ಎಲ್ಲ ಆ ಬ್ಲಾಸ್ಟ್ ಎಫೆಕ್ಟಲ್ಲಿ ಹೋಗಿ ಕಣ್ಣು ಒಳಗೆ ಸೇರ್ಕೊಂಡ್ಬಿಡುತ್ತೆ. ತುಂಬ ಡೇಂಜರಸ್ ಅದು. ಯಾವುದೇ ಒಂದು ಕಬ್ಬಿಣದ ಚೂರುಗಳಾದ್ರಾಗಲಿ, ಕಾಪರ್ ಚೂರುಗಳಾಗಲಿ, ತಗಡಿನ ಚೂರುಗಳಾದ್ರಾಗಲಿ ಕಣ್ಣಿನ ಒಳಗೆ ಹೋಗಿ ಚುಚ್ಕೊಂಡ್ರೆ ಅದು ಇಡೀ ಕಣ್ಣನ್ನೇ ನಾಶ ಮಾಡುತ್ತೆ. ಅದನ್ನು ತಕ್ಷಣ ಕಣ್ಣಿನ ವೈದ್ಯರಿಗೆ ತೋರಿಸಿ ಅದರಿಂದ ಏನು ಅಪಾಯ ಇದೆಯೋ ಅದನ್ನು ತೆಗೆಸಿ ಕಣ್ಣನ್ನು ಸುರಕ್ಷಿತವಾಗಿ ಇಟ್ಕೋಬೋದು.
ಇದು ನಮ್ಮ ಅಂಗಾಂಗಗಳನ್ನ ರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ಕೆಲಸಗಳು ಮತ್ತೆ ಮುಂಜಾಗ್ರತಾ ಕ್ರಮಗಳು. ಆನಂತರ ನಮ್ಮ ಸುತ್ತಲಿನ ವಾತಾವರಣ ಮತ್ತೆ ನಮ್ಮ ಸುತ್ತಲಿನ ಇರ್ತಕ್ಕಂತಹ ಪರಿಸರ, ಇದರ ಬಗ್ಗೆಯೂ ಕೂಡ ನಾವು ಒಂದಷ್ಟು ಗಮನವನ್ನು ಹರಿಸಿ ಪಟಾಕಿಗಳನ್ನ ಸುಡಬೇಕಾಗುತ್ತೆ. ಇಲ್ಲಿ ಏನೆಲ್ಲ ಮುನ್ಸೂಚನಾ ಕ್ರಮಗಳನ್ನ ಅನುಸರಿಸಬೇಕು ಅಂತ?
ಮನುಷ್ಯರು ಇದೀವಲ್ಲ, ತುಂಬ ಸ್ವಾರ್ಥಿಗಳು ಅಂತಲೇ ಹೇಳ್ಬೋದು. ನಾವು ನಮಗೆ ಎಷ್ಟು ಬದುಕುವ ಹಕ್ಕು ಭೂಮಿ ಮೇಲೆ ಇದೆಯೋ ಹಾಗೆ ಪಶು ಪಕ್ಷಿ ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ. ನಾವು ಏನು ಸಂಭ್ರಮಾಚರಣೆ ಮಾಡ್ತೀವೋ ಅದು ನಮ್ಮ ಸುತ್ತಲಿನ ಪಶು ಪಕ್ಷಿ ಪ್ರಾಣಿಗಳಿಗೆ ಯಾವುದೇ ಹಾನಿ ಆಗಬಾರ್ದು. ಸಾಕು ಪ್ರಾಣಿಗಳು ಏನಿದೆ, ನಾಯಿ, ಬೆಕ್ಕು, ಹಸು, ಎಮ್ಮೆ ಅಂಥವೆಲ್ಲ ಈ ಬೆಳಕು ಬರೋ ಶಬ್ದ ಇಲ್ಲದೆ ಇರೋ ಪಟಾಕಿಗಳಿಗೆ ತುಂಬ ಆ್ಯಕ್ಚುಲಿ ಎಂಜಾಯ್ ಮಾಡ್ತವೆ, ಅವು ಖುಷಿಯಾಗಿ ನೋಡ್ತವೆ. ಯಾವಾಗ ಅದು ತುಂಬ ಭಯಭೀತರಾಗ್ತವೆ ಅಂದರೆ ಶಬ್ದ ಬರೋ ಪಟಾಕಿಗಳಿಗೆ ಭಯಭೀತರಾಗ್ತಾರೆ. ಬೀದಿ ಬೀದಿಗಳಲ್ಲಿ ನಾಯಿಗಳೇ ಸರ್ವೇ ಸಾಮಾನ್ಯ. ಅದಕ್ಕೆ ಏನಾದರೂ ಭಯ ಆಯಿತು ಅಂದರೆ ಅದು ಓಡೋದು, ಕಚ್ಚೋದು, ಪಕ್ಕದವ್ರಿಗೆ ಅದರ ಭಯನ ಬೇರೆಯವ್ರಿಗೆ ತೋರೋದ್ರ ಮುಖಾಂತರ ಅದು ಬೇರೆಯವ್ರಿಗೆ ಉಪದ್ರನೂ ಆಗುತ್ತೆ ಒಂದು. ಎರಡನೇದು, ಅದಕ್ಕೂ ಶಬ್ದ ಮಾಲಿನ್ಯದಿಂದ ಎಷ್ಟೋ ತೊಂದರೆಗಳು ಆಗ್ತವೆ. ಎಷ್ಟೊಂದು ಪಕ್ಷಿಗಳು ಸತ್ತು ಹೋಗಿರೋಂಥ ಪ್ರಕರಣಗಳು ಇದೆ ಈ ಪಟಾಕಿಯಿಂದ.
ಹೌದು
ಹಾಗಾಗಿ ನೀವು ಯಾವುದೇ ಸಂಭ್ರಮಾಚರಣೆ ಇರಲಿ, ಪಶು ಪಕ್ಷಿ ಪ್ರಾಣಿ ಮತ್ತು ಮಾನವರಿಗೆ ಹಾನಿಯಾಗದಂತೆ ಸಂಭ್ರಮದಿಂದ ಆಚರಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಬಹಳ ಮುಖ್ಯವಾಗಿ ನಾವು ಪಟಾಕಿ ಹೊಡಿಲಿಲ್ಲ ಅಂತ ಅಂದ್ರೂ ಕೂಡ ಅದರ ಹೊಗೆ ಏನಿರುತ್ತೋ ಅದು ಎಲ್ಲಾ ಕಡೆನೂ ಕೂಡ ಬರುತ್ತೆ. ಪಟಾಕಿ ಹೊಡೆಯುವವರನ್ನು ಕೂಡ ಬಾಧಿಸುತ್ತೆ, ಪಟಾಕಿ ಹೊಡೆದೇ ಇರುವವರನ್ನು ಕೂಡ ಬಾಧಿಸುತ್ತೆ. ಈ ಹೊಗೆಯಿಂದ ನಮ್ಮ ಕಣ್ಣುಗಳನ್ನ ಹೇಗೆ ರಕ್ಷಣೆಯನ್ನ ಮಾಡಿಕೊಳ್ಬಹುದು ಅಂತೀರಿ?
ಹೊಗೆ ತುಂಬ ಹಾನಿಕಾರಕ. ಈ ಹೊಗೆ ಅದರಲ್ಲಿ ತುಂಬ ಕೆಮಿಕಲ್ಸ್ ಇರುತ್ತೆ. ಅದು ಕಣ್ಣಿಗೆ ಬಿದ್ದರೆ ಅದು ತುಂಬ ಅಲರ್ಜಿಯಾಗಿ ಕಣ್ಣಿನ ಉರಿಯೂತ ಆಗಿ ಕಣ್ಣಿನ ಮೇಲ್ ಚರ್ಮ ಎಲ್ಲ ಸುಟ್ಟು ಹೋಗೋ ಸಂಭವಗಳು ಇರುತ್ತೆ ಒಂದು. ಎರಡನೇದು, ಈ ಹೊಗೆನ ನಾವು ಏನು ಸೇವನೆ ಮಾಡ್ತೀವಿ, ಇದು ಲಂಗ್ಸ್ಗೆ ಭಾಳ ಪರಿಣಾಮ ಬೀರುತ್ತೆ. ಯಾಕೆ ನಾನು ಮನೆ ಮುಂದೆ ಹೊಡಿಬೇಡಿ ಪಟಾಕಿನ, ಅಕ್ಕಪಕ್ಕದವ್ರು ತೊಂದರೆ ಆಗುತ್ತೆ ಅಂದರೆ ವಯಸ್ಸಾದವ್ರು ಇರ್ತಾರೆ, ಹಾರ್ಟ್ ಪೇಷಂಟ್ ಇರ್ತಾರೆ, ಅಸ್ತಮಾ ಪೇಷಂಟ್ ಇರ್ತಾರೆ, ಬ್ರಾಂಕೈಟಿಸ್ ಪೇಷಂಟ್ ಇರ್ತಾರೆ. ಅವ್ರಿಗೆಲ್ಲ ಇದು ಬಂತು ಅಂದರೆ ಅವ್ರಿಗೆ ತುಂಬ ಸಫರ್ ಮಾಡ್ತಾರೆ. ಅವರು ಎರಡು ಮೂರು ದಿನ ಅದರಿಂದ ತುಂಬ ಸಫರ್ ಮಾಡ್ತಾರೆ. ಹಾಗಾಗಿ ಒಂದು ವಿಶಾಲವಾದ ಮೈದಾನದಲ್ಲೋ, ಪಾರ್ಕಲ್ಲೋ, ಎಂದು ಊರಿನ ಹೊರಗಿನ ಜಾಗದಲ್ಲೋ, ಅಥವಾ ಮುಂಚೆ ಸಂತೆ ಜಾಗ ಅಂತ ಇರ್ತಿತ್ತು ಖಾಲಿ, ಅಂಥ ಜಾಗದಲ್ಲೋ ಪಟಾಕಿನ ಹೊಚ್ಚಿ ಸಂಭ್ರಮಿಸಿ ಆಮೇಲೆ ಮನೆಗೆ ಮರಳಿ ಕೈಕಾಲು ತೊಳ್ಕೊಂಡು ಸ್ನಾನ ಮಾಡಿಕೊಂಡು ನಿಮ್ಮ ದೀಪಾವಳಿ ಹಬ್ಬದ ಸಿಹಿ ಊಟ ಮಾಡಿ ಎಲ್ಲರೂ ಖುಷಿಯಿಂದ ಇರಬೇಕು ಅಂತ ಕೇಳ್ಕೊತೀನಿ.
ಇನ್ನು ಕೆಲವರಿಗೆ ಈ ಹೊಗೆ ಆಗಿರಬಹುದು ಮತ್ತೆ ಪಟಾಕಿಯಲ್ಲಿ ಬಳಸಿರ್ತಕ್ಕಂಥ ಕೆಲವೊಂದು ಪದಾರ್ಥಗಳಿಂದ ಅಲರ್ಜಿ ಉಂಟಾಗುತ್ತೆ. ಇಂಥವರು ಈ ಪಟಾಕಿಯಿಂದ ಸಂರಕ್ಷಣೆಯನ್ನ ಪಡೆದುಕೊಳ್ತಕ್ಕಂಥದ್ದು ಹೇಗೆ?
ಅಲರ್ಜಿ ಇರೋರು ಪಟಾಕಿ ಹೊಡೆಯೋ ಮುಂಚೆ ಆದಷ್ಟು ಅದನ್ನು ಕವರ್ ಮಾಡ್ಕೊಳ್ಳೋದು ಒಳ್ಳೆಯದು. ಫುಲ್ ಶರ್ಟ್ ಹಾಕೋದು, ಬೆಂಕಿನ ಅಟ್ರಾಕ್ಟ್ ಮಾಡೋ ಅಂಥ ಶರ್ಟ್ಸು ಮತ್ತು ಪ್ಯಾಂಟ್ಗಳನ್ನ ಅವಾಯ್ಡ್ ಮಾಡಬೇಕು, ದಪ್ಪನೇ ಆದಂಥ ಬಟ್ಟೆಗಳನ್ನ ಹಾಕಬೇಕು ಮತ್ತು ಮುಖನ ಕವರ್ ಮಾಡ್ಕೋಬೇಕು. ಆದಷ್ಟು ಮಾಸ್ಕ್ ಹಾಕೊಂಡು ಹೊಡಿಬೇಕು. ಅಲರ್ಜಿ ಇರೋರು ಆದಷ್ಟು ಪಟಾಕಿನ ಮುಂಚಿತವಾಗಿ ಗೊತ್ತಿರುತ್ತೆ ನನಗಿದು ಈ ಹೊಗೆ ಆಗಲ್ಲ ಅಂತ, ಅಂಥವ್ರು ಮಾಸ್ಕ್ ಹಾಕೊಂಡು ಪಟಾಕಿ ಹೊಡೆಯೋದು ಉತ್ತಮ. ಎರಡನೇದು ಸ್ವಚ್ಛತೆ. ಅದು ನಾವು ಪಟಾಕಿ ಹೊಡೆದು ಬಿಡ್ತೀವಿ, ಅದ್ರದ್ದು ಗಲೀಜು ಅದು ಹಂಗೆ ಸೇವನೆ ಮಾಡ್ತಾನೆ ಇರ್ತೀವಿ, ಇಡೀ ಜಾಗ ಗಲೀಜಾಗಿರುತ್ತೆ. ನಮ್ಮ ಪೌರ ಕಾರ್ಮಿಕರಿಗೂ ಕಷ್ಟ ಈ ಟೈಮಲ್ಲಿ, ಇಡೀ ನಗರವನ್ನೇ ಸ್ವಚ್ಛ ಮಾಡ್ತಾ ಕೂರ್ಬೇಕು.
ಇಡೀ ನಗರವನ್ನೇ ಸ್ವಚ್ಛ ಮಾಡಬೇಕು.
ಆಗ ಎಷ್ಟೊಂದು ಅವ್ರಿಗೂ ಅನಾಹುತ ಆಗುತ್ತೆ. ಮತ್ತೆ ಅದರಲ್ಲಿ ಕೆಲವೊಂದು ಬೆಂಕಿ ಇದು ಇರುತ್ತೆ ಅಥವಾ ಕೆಲವೊಂದು ಕೆಮಿಕಲ್ ಇನ್ನೂ ಇರುತ್ತೆ.
ಹೌದು.
ಅವರು ಪಾಪ ಕೈಯಿಂದ ಕಾಲಿಂದ ಎಲ್ಲ ಅದನ್ನ ಮುಟ್ಟಿ ತುಳಿದು ಅದು ಅವ್ರಿಗೂ ತೊಂದರೆ ಆಗುವಂಥ ಒಂದು ಸಂಭಾವ್ಯಗಳಿರೋದ್ರಿಂದ ಆದಷ್ಟು ಪಟಾಕಿನ ಮೈದಾನದಲ್ಲಿ ವಿಶಾಲವಾದ ಜಾಗದಲ್ಲಿ ಹೊಡೆದ್ರೆ ಅವ್ರಿಗೂ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನೀವು ಇಂಡೈರೆಕ್ಟ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ದಂಗೆ ಆಗುತ್ತೆ.
ಹಾ ಹಾ ಈ ಕಣ್ಣಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಪ್ರತಿ ವರ್ಷನೂ ಕೂಡ ಗಮನಿಸ್ತಾ ಇರ್ತೀವಿ, ಯಾರು ಪಟಾಕಿ ಹೊಡೆಯೋದಿಲ್ವೋ ಅಂಥವ್ರು ಹೆಚ್ಚು ಕಣ್ಣನ್ನ ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ ಇದೆ. ಅಂತ ಅಂದ್ರೆ ಏನೋ ಬಿರ್ಸು ಬಾಣ ಹೊಡೆದ್ರು, ಇನ್ಯಾವುದೋ ಹೊಡೆದ್ರು, ಅದು ಬಂದು ಅವರ ಕಣ್ಣತ್ರನೋ ಅಥವಾ ಅವರ ನಿಂತಿರುವಂತ ಜಾಗದಲ್ಲಿ ಸ್ಫೋಟಗೊಂಡು ಕಣ್ಣಿಗೆ ತೊಂದರೆ ಆಯ್ತು ಅಂತ ಹೇಳಿ ಇದನ್ನ ಏನಾದರೂ ತಪ್ಪಿಸ್ಲಿಕ್ಕೆ ಅವಕಾಶಗಳಿದಾವ?
ಹೌದು, ಇದು ತಪ್ಪಿಸ್ಬೋದು. ಹೇಗೆ ಅಂದರೆ ನಿಯಮಿತವಾಗಿ ಒಂದು ಜಾಗದಲ್ಲಿ ಪಟಾಕಿ ಹೊಡೆಯೋದು, ರೋಡಲ್ಲಿ ಪಟಾಕಿ ಹೊಡೆಯೋದ್ರಿಂದ ಇದು ತುಂಬ ಅನಾಹುತ ಆಗುತ್ತೆ. ನೀವು ಪಟಾಕಿ ಹೊಡೆಯೋದು ಅವ್ರಿಗೆ ಗೊತ್ತಿರಲ್ಲ, ಅವ್ರು ಬರ್ತಾ ಇರ್ತಾರೆ, ನೀವು ಹಚ್ಚಿ ಹೋಗ್ಬಿಡ್ತೀರಾ, ಅವ್ರು ಬಂದ ತಕ್ಷಣ ಅದು ಸಿಡಿದೋಗುತ್ತೆ. ಅವರ ಪಾಪ ಏನು ದುರದೃಷ್ಟನೋ ಗ್ರಾಚಾರನೋ ಅದಕ್ಕೆ. ಆಮೇಲೆ ಹಾರೋ ಪಟಾಕಿಗಳು ತುಂಬ ಡೇಂಜರಸ್. ಹಾರೋ ಪಟಾಕಿಗಳನ್ನ ದಯಮಾಡಿ ಎಲ್ಲರೂ ವಿಶಾಲವಾದ ಮೈದಾನದಲ್ಲೇ ಹೊಡಿಬೇಕು. ಈ ರಾಕೆಟ್ ಅಂತ ಹೇಳ್ತೀರಿ, ಎರಡು ಮೂರು ಪ್ಯಾರಾಚೂಟ್ಗಳಿರ್ತವೆ, ಅಂಥ ಪಟಾಕಿಗಳನ್ನೆಲ್ಲ ನೀವು ಆದಷ್ಟು ವಿಶಾಲವಾದ ಮೈದಾನದಲ್ಲೇ ಹೊಡೀರಿ.
ಹ್ಮ್ ಪ್ಯಾರಾಚೂಟ್. ಹ್ಮ್
ರೋಡಲ್ಲಿ ಮನೆ ಮುಂದೆ ಎಲ್ಲ ಹೊಡೆಯಕ್ಕೆ ಹೋಗಬೇಡಿ. ಆಗ ನಿಮ್ಗೆ ಅಪಾಯ ಆಗದೆ ಹೋದರೂ ನಿಮ್ಮ ಸುತ್ತಮುತ್ತಲಿನ ಜನಗಳಿಗೆ ಅಪಾಯ ಆಗುತ್ತೆ. ಅವರು ಯಾವುದೋ ಒಂದು ತುರ್ತು ಕಾರ್ಯ ನಿಮಿತ್ತ ಹೋಗ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಪಟಾಕಿ ಸಿಡಿದು ಬಿಡುತ್ತೆ. ಮತ್ತೆ ತುಂಬ ಶಬ್ದ ಬರೋ ಅಂಥ ಪಟಾಕಿನ ಆದಷ್ಟು ಪಶು ಪ್ರಾಣಿ ಮತ್ತು ವಯಸ್ಸಾದವರು ಮತ್ತು ಮಕ್ಕಳಿಂದ ದೂರ ಇಡಿ, ಅದು ತುಂಬ ಎಫೆಕ್ಟ್ ಆಗುತ್ತೆ. ಎಷ್ಟೊಂದು ಜನ ಬರೀ ಕಣ್ಣನ್ನಲ್ಲ ಅವರ ಕಿವಿಗಳನ್ನು ಕಳೆದುಕೊಂಡಿದ್ದಾರೆ.
ಹೌದು.
ಕೇಳೋ ಅಂಥ ಒಂದು ಶಕ್ತಿನೇ ಕಮ್ಮಿ ಆಗುತ್ತೆ.
ಹ್ಮ್.
ಒಂದು ನಮ್ಮ ಮಾನವರ ಕಿವಿ ಏನಿರುತ್ತೋ ಅದು ಸಮ್ ಡೆಸಿಬಲ್ಸ್ ತನಕ ಅದು ತಡ್ಕೊಳ್ಳುತ್ತೆ.
ಹೌದು.
ತುಂಬ ಜೋರು ಶಬ್ದನ ನೀವು ಅದು ತಡೆಯಲ್ಲ.
ಹ್ಮ್.
ಹಾಗಾಗಿ ಅದಕ್ಕೆ ಏನು ಇನ್ನರ್ ಇಯರ್ ಹೇರ್ ಫಾಲಿಕ ಹೇರ್ಸ್ ಅಂತ ಹೇಳ್ತೀವೋ, ಒಳ ಕಿವಿಲಿ ಒಂದು ಸೂಕ್ಷ್ಮವಾದ ಶಬ್ದಗ್ರಹಣೆಯ ಒಂದು ಫಾಲಿಕಲ್ಸ್ ಇರುತ್ತೋ ಅದೆಲ್ಲ ಸಾಯೋ ಅಂಥ ಸಂದರ್ಭ ಬರುತ್ತೆ.
ಹ್ಮ್. ಹ್ಮ್.
ಅವರು ಕಿವುಡ್ರಾಗೋ ಪರಿಸ್ಥಿತಿನೂ ಇದೆ.
ಇರುತ್ತೆ.
ಹಾಗಾಗಿ ಶಬ್ದ ಮತ್ತು ಬೆಳಕು ಮತ್ತು ಹೊಗೆ ಇದನ್ನು ಹುಷಾರಾಗಿ ಯಾರಿಗೂ ತೊಂದರೆ ಆಗದೆ ಇರೋ ಥರ ಸಂಭ್ರಮಾಚರಣೆ ಮಾಡಿ.
ಹ್ಮ್.
ಎಲ್ಲರೂ ಪಟಾಕಿ ಹೊಡೀರಿ, ಆದರೆ ಸುರಕ್ಷಿತವಾಗಿ ಹೊಡೀರಿ ಅಂತ ಕೇಳ್ಕೊತೀನಿ.
ಹಾ. ಕಡೆಯದಾಗಿ ಈ ಪಟಾಕಿಗಳಿಂದ ನಮ್ಮ ಕಣ್ಣುಗಳನ್ನು ರಕ್ಷಣೆ ಮಾಡಿಕೊಳ್ಳುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ ಹಾಗೂ ನಾಗರಿಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ದೀಪಾವಳಿ ಆಗಿರ್ಬೋದು ಅಥವಾ ಇನ್ನೊಂದು ಸಂಭ್ರಮಾಚರಣೆ ಆಗಿರ್ಬೋದು, ಪಟಾಕಿ ಹೊಡೆಯೋದು ನಮ್ಮ ಖುಷಿನ ತೋರ್ಪಡಣೆ ಮಾಡೋ ಅಂಥದ್ದು, ಅದು ಸರ್ವೇ ಸಾಮಾನ್ಯ. ಆದರೆ ಕಾಂಪಿಟೇಷನಿಗೆ ಬೀಳಬೇಡಿ. ಅವರು ಎರಡು ಸಾವಿರ ರೂಪಾಯಿ ಪಟಾಕಿ ಹೊಡೆದಿದ್ದಾರೆ, ನಾನು ನಾಲ್ಕು ಸಾವಿರ ರೂಪಾಯಿ ಪಟಾಕಿ ಹೊಡಿಬೇಕು, ಅವ್ರು ಅಷ್ಟು ಹೊಡೆದಿದ್ದಾರೆ, ನಾನು ಇಷ್ಟು ಹೊಡಿಬೇಕು, ಅದು ಬೇಡ. ನಿಮ್ಮ ಸಂಭ್ರಮಾಚರಣೆ ನಿಮಗೆ ಸೀಮಿತವಾಗಿರಲಿ ಒಂದು. ಎರಡನೇದು, ಹೇಗೆ ನಾವು ಕಾಪಾಡ್ಕೋಬೇಕು ಅಂತ ನಾನು ಈಗಾಗಲೇ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನೀವು ಅದನ್ನು ಫಾಲೋ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದ ರೀತಿಲಿ ಆದಷ್ಟು ಬೆಳಕು ಇರೋ ಸಮಯದಲ್ಲೇ ಪಟಾಕಿ ಹೊಡೀರಿ. ಕತ್ತಲೆ ಸಮಯದಲ್ಲಿ ಹೊಡೆದ್ರೆ ಗಾಗಲ್ಸ್ ಹಾಕೊಂಡು ಹೊಡೆಯೋದು, ಮರಳು ಮತ್ತು ನೀರನ್ನ ಇಟ್ಕೊಳ್ಳೋದು. ಪಟಾಕಿ ಹೊಡೆಯೋ ಟೈಮಲ್ಲಿ ತುಂಬ ಕತ್ತಲೆ ಬೇಡ, ಒಂದು ಲೈಟಿಂಗ್ ಇರೋ ಜಾಗದಲ್ಲೇ ಪಟಾಕಿನ ಹೊಡೆದ್ರೆ ತುಂಬ ಅನುಕೂಲ ಆಗುತ್ತೆ. ಯಾವುದೇ ವಿಷಯದಲ್ಲೂ ಆದರೂ ಆಗಲಿ, ಜನ ಓಡಾಡೋ ವಿಷಯದಲ್ಲಿ, ಪಟಾಕಿ ಎತ್ಕೊಳ್ಳೋ ವಿಷಯದಲ್ಲಿ, ನೀವು ಪಟಾಕಿ ಇಡೋ ಜಾಗದಲ್ಲಿ ಎಷ್ಟೊಂದ್ಸಲಿ ಪಟಾಕಿನ ಕತ್ಲೆಯಲ್ಲಿ ಹೊಡಿಬೇಕು ಅಂತ ಎಲ್ಲ ತಗೊಂಡೋಗಿರ್ತೀರಾ, ಪಟಾಕಿ ಹೊಡಿತೀರಾ, ಅದೇ ಪಟಾಕಿ ಬಂದು ನೀವು ಪಟಾಕಿ ಶೇಖರಣೆ ಮಾಡ್ತಿರೋ ಜಾಗದಲ್ಲೇ ಬಿದ್ದು ಅದು ದೊಡ್ಡ ಅನಾಹುತಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೆಳಕು ಇರೋ ರೀತಿಲಿ ನೋಡಿಕೊಂಡು ಪಟಾಕಿನ ಹಚ್ಚಿ ಸಂಭ್ರಮಿಸಿ.
ಒಳ್ಳೆಯದು ಡಾಕ್ಟರ್ ಕೆ ಸಂದೀಪ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಟಾಕಿಯಿಂದ ನಮ್ಮ ಕಣ್ಣುಗಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ಮಾಡಿಕೊಟ್ರಿ. ಸುರಕ್ಷಿತವಾಗಿ ಪಟಾಕಿಗಳನ್ನ ಹೇಗೆ ಹೊಡೆಯಬೇಕು ಮತ್ತು ಈ ಪಟಾಕಿಗಳಿಂದ ನಮ್ಮ ಕಣ್ಣುಗಳನ್ನ ಹೇಗೆ ರಕ್ಷಣೆಯನ್ನ ಮಾಡಿಕೊಳ್ಳಬೇಕು ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೂ ರೇಡಿಯೋ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪಟಾಕಿಗಳಿಂದ ಕಣ್ಣುಗಳ ರಕ್ಷಣೆ ಈ ಕುರಿತು ಹಾಸನದ ವೈದ್ಯಕೀಯ ಮಹಾವಿದ್ಯಾಲಯದ ನೇತ್ರಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ರೆಟಿನಾ ತಜ್ಞರಾದ ಡಾ ಕೆ ಸಂದೀಪ್ ಅವರೊಂದಿಗಿನ ಸಂದರ್ಶನ ಪ್ರಸಾರವಾಯಿತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.